ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಕೊಪ್ಪಳ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅವರ ನಿರ್ದೇಶನದ ಹಿನ್ನೆಲೆ ಕುಷ್ಟಗಿ ತಾಲೂಕಾ ಕಾನೂನು ಸೇವಾ ಸಮಿತಿಯಿಂದ ಡಿಸೆಂಬರ್ 14ರಂದು ಕುಷ್ಟಗಿ ನ್ಯಾಯಾಲಯಗಳಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಆಯೋಜಿಸಲಾಗಿದೆ ಎಂದು ತಾಲೂಕಾ ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶ ಮಂಜುನಾಥ್ ಆರ್ ಅವರು ತಿಳಿಸಿದರು. ನ್ಯಾಯಾಲಯ ಸಂಕೀರ್ಣದಲ್ಲಿ ಶುಕ್ರವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ವ್ಯಾಜ್ಯಪೂರ್ವ ಪ್ರಕರಣಗಳು ಹಾಗೂ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ರಾಷ್ಟ್ರೀಯ ಲೋಕ್ ಅದಾಲತ್ನ ಮೂಲಕ ಶೀಘ್ರ ಪರಿಹಾರ ಪಡೆದುಕೊಳ್ಳಲು ಕಾನೂನು ಸೇವೆಗಳ ಪ್ರಾಧಿಕಾರ ಸುವರ್ಣ ಅವಕಾಶ ನೀಡುತ್ತಿದ್ದು, ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಮೋಟಾರು ವಾಹನದ ಅಪಘಾತ ಪರಿಹಾರ ಪ್ರಕರಣಗಳು, ಭೂ ಸ್ವಾಧೀನ ಪ್ರಕರಣಗಳು, ಬ್ಯಾಂಕ್ಗಳಿಗೆ ವಸೂಲಾತಿ ಪ್ರಕರಣಗಳು, ಚೆಕ್ಕು ಅಮಾನ್ಯದ ಪ್ರಕರಣಗಳು, ರಾಜಿಯಾಗಬಲ್ಲ ಅಪರಾಧಿಕ ಪ್ರಕರಣಗಳು, ವೈವಾಹಿಕ ಪ್ರಕರಣಗಳು, ರಾಜಿಯಾಗಬಲ್ಲ ಸಿವಿಲ್ ಮತ್ತು ಇತರೆ ಪ್ರಕರಣಗಳು ಹಾಗೂ ವ್ಯಾಜ್ಯಪೂರ್ವ ಪ್ರಕರಣಗಳಾದ ಬ್ಯಾಂಕ್ ವಸೂಲಾತಿ ಪ್ರಕರಣಗಳು ಸೇರಿದಂತೆ ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳ ಬಾಕಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಡಿಸೆಂಬರ್ 14ರಂದು ನ್ಯಾಯಾಲಯಗಳಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಏರ್ಪಡಿಸಲಾಗಿದೆ. ಕಕ್ಷಿದಾರರು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಂಜುನಾಥ್ ಆರ್ ಅವರು ತಿಳಿಸಿದರು. ಈ ವೇಳೆ ತಾಲೂಕು ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ML Pojeri ಹಾಗೂ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಮಹಾಂತೇಶ್ ಚೌಳಗಿ ಅವರು ಉಪಸ್ಥಿತರಿದ್ದರು.
ಆಗಬೇಕು, ಅದ್ರದ್ದು ಸದ್ಬಳಕೆ ಎಲ್ಲ ಲಿಟಿಗಂಟ್ಸ್ಗೆ, ನ್ಯಾಯಾಲಯಗಳಲ್ಲಿ ಪ್ರಕರಣಗಳಿರುವಂಥ ಎಲ್ಲ ಲಿಟಿಗಂಟ್ಸ್ಗೆ ಕೂಡ ಅದು ತಿಳುವಳಿಕೆ ಬರಬೇಕು. ತಿಳುವಳಿಕೆ ಬಂದು ಆ ನಂತರ ಆ ಮೂಲಕ ಅವರು ಹೆಚ್ಚಿನ ಪ್ರಕರಣಗಳನ್ನ ರಾಜಿ ಮಾಡೋ ಸಂಧಾನ ಮಾಡೋದ್ರ ಮೂಲಕ ಅದನ್ನ ಬಗೆಹರಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಹೆಚ್ಚಿನ ಪ್ರಚಾರ ಸಿಗೋದು ತಮ್ಮ ಕಡೆಯಿಂದ, ಮಾಧ್ಯಮ ಮಿತ್ರರ ಕಡೆಯಿಂದ. ಸೊ ಹೆಚ್ಚಿನ ಹೆಚ್ಚು ನಮ್ಮ ವಕೀಲರ ಸಂಘ, ವಕೀಲ ಮಿತ್ರರು ಮತ್ತು ನಮ್ಮ ಅಭಿಯೋಜಕರು ಎಲ್ಲರೂ ನಮ್ಮ ಜೊತೆಯಲ್ಲಿ ದಿನನಿತ್ಯದ ಕಾರ್ಯಗಳಲ್ಲಿ ನಮ್ಮ ಜೊತೆ ಇದ್ದೇ ಇರ್ತಾರೆ. ಹೆಚ್ಚಿನ ಪ್ರಕರಣಗಳನ್ನ ಸಾಧ್ಯವಷ್ಟು ರಾಜಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಆದರೆ ಸಾರ್ವಜನಿಕರಲ್ಲಿ ಕೆಲವೊಂದಿಷ್ಟು ಜನಗಳಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನೇ ಇರೋದಿಲ್ಲ. ಲೋಕ ಅದಾಲತ್ ಆಗ್ತಾ ಇರುತ್ತೆ, ಸೊ ಅದರ ಸದುಪಯೋಗ ನಾವು ಪಡ್ಕೋಬಹುದು, ಎಂತೆಂಥ ಪ್ರಕರಣಗಳನ್ನ ನಾವು ರಾಜಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಆ ಒಂದು ಇಲ್ಲದೆ ಇರುವಂಥ ತಿಳುವಳಿಕೆಯನ್ನು ಮೂಡಿಸುವಂಥ ಸಲುವಾಗಿ ಈ ಒಂದು ನಾವು ಮೀಡಿಯಾದವರ ಜೊತೆನಲ್ಲೇ ಈ ಒಂದು ಮೀಟಿಂಗನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ತಮ್ಮ ಜವಾಬ್ದಾರಿ ತುಂಬಾ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಇಡೀ ರಾಷ್ಟ್ರದ ಅಥವಾ ಅಂತಾರಾಷ್ಟ್ರೀಯ ಸುದ್ದಿಗಳನ್ನೆಲ್ಲ ಒಂದು ಹಳ್ಳಿಗಾಡಿನಲ್ಲಿರುವಂತಹ ಜನರಿಗೂ ಕೂಡ ಮುಟ್ಟಿಸುವಂತ ಕೆಲಸವನ್ನು ಮಾಧ್ಯಮ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಒಂದು ಗುರುತರ ಜವಾಬ್ದಾರಿ ತಮ್ಮ ಮೇಲಿರೋದ್ರಿಂದ ನಿಮಗೆ ಈ ವಿಚಾರವನ್ನ ಜನಸಾಮಾನ್ಯರಿಗೂ ಕೂಡ ತಿಳಿಸುವಂತ ಕಾರ್ಯ ಆಗಲಿ. ನೀವು ಆ ರೀತಿ ಜನಸಾಮಾನ್ಯರಿಗೆ ತಿಳಿಸೋದ್ರಿಂದ ಯಾರೆಲ್ಲ ಯಾವುದೆಲ್ಲ ಲಿಟಿಗೇಷನ್ ಇರುತ್ತೆ, ಯಾರಿಗೆಲ್ಲ ಅದರಿಂದ ಅನುಕೂಲ ಆಗಕ್ಕೆ ಸಾಧ್ಯತೆ ಇರುತ್ತೆ ಅಂತವ್ರಿಗೆಲ್ಲ ವಿಚಾರ ತಿಳಿದ್ರೆ ಖಂಡಿತವಾಗ್ಲೂ ಅವ್ರ ಮುಂದೆ ಬಂದು ಆ ಒಂದು ರಾಷ್ಟ್ರೀಯ ಲೋಕ ಅದಾಲತ್ನ ಸದುಪಯೋಗ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ಒಂದು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಹೆಚ್ಚಾನೆಚ್ಚು ನಾವು NI act ಕೇಸಸ್ಗಳನ್ನ ಮತ್ತೆ ಬ್ಯಾಂಕ್ಗಳಿಂದ ಅಥವಾ ಫೈನಾನ್ಸ್ ಕಂಪನಿಗಳ ಕಡೆಯಿಂದ ಇರುವಂತಹ ಮನಿ ರಿಕವರಿ ಸೂಟ್ಗಳನ್ನ, ಲೇಬರ್ ಡಿಸ್ಪ್ಯೂಟ್ಗಳನ್ನ ಮತ್ತೆ ಎಲೆಕ್ಟ್ರಿಸಿಟಿ ಮತ್ತು ವಾಟರ್ ಬಿಲ್ಸ್ಗಳು ಸಂಬಂಧಪಟ್ಟಂತೆ CMC ಕಡೆಯಿಂದ ಅಥವಾ ಪಂಚಾಯತಿ ಕಡೆಯಿಂದ ಇರುವಂತಹ ಲಿಟಿಗೇಷನ್ಸ್ ಇರ್ಬೋದು. ಆನಂತರ ಮೇಂಟೆನೆನ್ಸ್ ಕೇಸಸ್, ಜೀವನಾಂಶ ಕೋರಿ ಸಲ್ಲಿಸಿರುವಂತಹ ಪ್ರಕರಣಗಳಾಗಿರ್ಬೋದು, ಅಥವಾ ಯಾವುದೇ ಕ್ರಿಮಿನಲ್ ಕಾಂಪೌಂಡಬಲ್ ಅಥವಾ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ಸ್ ಇರುವಂತಹ ಯಾವುದೇ ಸಿವಿಲ್ ಕೇಸಸ್ ಇದ್ರೂ ಕೂಡ ಅವನು ಕೂಡ ಇದರಲ್ಲಿ ನಾವು ರಾಜಿ ಮಾಡುವಂತಹ ಕೆಲಸವನ್ನು ಮಾಡ್ತೇವೆ. ಸೊ ಆಲ್ಮೋಸ್ಟ್ ಇದ್ರ ಬಗ್ಗೆ ಹೆಚ್ಚಿನ ಹೆಚ್ಚು ಜನಗಳಿಗೆ ಮಾಹಿತಿ ಇರಲ್ಲ. ಜೊತೆಗೆ ಬಹಳಷ್ಟು ಜನಗಳಿಗೆ ಫೈನಾನ್ಸ್ಗಳಲ್ಲಿ ಹೆಚ್ಚು, ಇಲ್ಲಿ ನಾನು ಕುಷ್ಟಗಿ ಭಾಗದಲ್ಲಿ ನೋಡಿದಾಗೆ ಸ್ಮಾಲ್ ಫೈನಾನ್ಸ್ಗಳಿಂದ ಸಾಲವನ್ನು ಪಡ್ಕೊಂಡಂತವ್ರು ಬಹಳಷ್ಟು ಜನ ಇರ್ತಾರೆ. ಅವರಿಗೆಲ್ಲ ಹೆಚ್ಚಿನ ಹೆಚ್ಚು ಚೆಕ್ಗಳನ್ನ ಕೊಟ್ಟು ಆ ಸಾಲವನ್ನು ಪಡ್ಕೊಂಡಿರ್ತಾರೆ. ಅದೇ ಕೇಸ್ಗಳು ಹೆಚ್ಚಾಗಿ ಬಂದಿರುತ್ತೆ. ಅವರಿಗೆ ಕ್ರಿಮಿನಲ್ ಕೇಸ್ ಅಂತ ಅಷ್ಟೇ ಗೊತ್ತಿರುತ್ತೆ, ಅದನ್ನ ಯಾವ ರೀತಿ ರಾಜಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆಯಲ್ಲ ಅನ್ನೋದು ಕೂಡ ಗೊತ್ತಿರಲ್ಲ. ಎಷ್ಟೋ ಜನ ಕೋರ್ಟ್ಗೂ ಸಹಿತ ಬಂದಿರಲ್ಲ. ಅಲ್ಲೇ ಬ್ಯಾಂಕ್ಗಳಲ್ಲೇ ಅಮೌಂಟ್ ಕಟ್ಟಿ ಕಟ್ಟಿ ಅದು ಕಟ್ಟಿರೋದು.
ವಚನಗಳಲ್ಲಿವೆ ಆರೋಗ್ಯ ಸಮಸ್ಯೆಗೆ ಪರಿಹಾರ. ಕುಷ್ಟಗಿ ನಗರದ ಬಸವ ಭವನದಲ್ಲಿ ಬಸವ ಸಮಿತಿಯಿಂದ 152ನೇ ವಚನ ಚಿಂತನ ಕಾರ್ಯಕ್ರಮ ಶುಕ್ರವಾರ ಸಂಜೆ ನಡೆಯಿತು. ಕೊಪ್ಪಳದ ನಿವೃತ್ತ ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಸಂಗಮೇಶ್ ಕಲ್ಹಾಳ್ ಅವರು ವಚನಗಳಲ್ಲಿ ಆರೋಗ್ಯ ಎಂಬ ವಿಷಯ ಕುರಿತು ಮಾತನಾಡಿದರು. ಇಂದಿನ ಸಾಮಾಜಿಕ ಸಮಸ್ಯೆಗಳ ಸುಳಿಯಿಂದ ಹೊರಬರುವ ನಿಟ್ಟಿನಲ್ಲಿ ನಡೆಸುತ್ತಿರುವ ಮಾನವನ ಪ್ರಯತ್ನಗಳಿಗೆ 12ನೆಯ ಶತಮಾನದ ಶರಣರ ವಚನಗಳಲ್ಲಿ ಸೂಕ್ತ ಉತ್ತರಗಳಿವೆ. ಅದರಲ್ಲೂ ವಿಶೇಷವಾಗಿ ಆರೋಗ್ಯ ಕುರಿತು ಶರಣರು ವಚನಗಳ ಮೂಲಕ ಮಾರ್ಗದರ್ಶನ ಮಾಡಿದ್ದಾರೆ. ಹೀಗಾಗಿ ಶರಣ ವಚನಗಳನ್ನು ಪ್ರತಿನಿತ್ಯ ಓದಿ ಅವುಗಳಲ್ಲಿಯ ತತ್ವ ಆದರ್ಶಗಳನ್ನು ನಮ್ಮಲ್ಲಿ ಅಳವಡಿಸಿಕೊಂಡು ಆಚರಣೆಗೆ ತಂದಲ್ಲಿ ನಮ್ಮ ಬದುಕು ನೆಮ್ಮದಿ ಹಾಗೂ ಆರೋಗ್ಯದಿಂದ ಬದುಕಾಗುವುದರಲ್ಲಿ ಸಂಶಯವಿಲ್ಲ ಎಂದು ಹೇಳಿದರು. ಮಾಜಿ ಶಾಸಕ ಕೆ ಶರಣಪ್ಪ, ಬಸವ ಸಮಿತಿ ಅಧ್ಯಕ್ಷ ಶಿವಸಂಗಪ್ಪ ಬಿಸ್ಕಲ್, ಮಹದೇವಪ್ಪ ಮಹಲಿಂಗಪುರ, ಸಿದ್ದರಾಮಪ್ಪ ವಂದಾಲಿ, ನಿವೃತ್ತ ಪ್ರಾಚಾರ್ಯ T Basavaraj, Sangappa Eligar, Siddaramappa Vandali, MM Gonnagar, Ramanagouda Patil, DB Gaded, Shivamma Nidisheshi, Neelamma Mahalingapura, Gowramma Kudutini, Sharada Shettar, Vandana Gogi ಇನ್ನಿತರರು ಉಪಸ್ಥಿತರಿದ್ದರು. ಬಸವ ಸಮಿತಿ ಕಾರ್ಯದರ್ಶಿ ಮಹೇಶ್ ಹಡಪದ್ ಅವರು ಕಾರ್ಯಕ್ರಮ ನಿರ್ವಹಿಸಿದರು.
ಇಲ್ಲ. 2000ನೇ ಇಸ್ವಿಗೆ ಹೆಲ್ತ್ ಫಾರ್ ಆಲ್ ಅಂತೇಳಿ WHO ಘೋಷಣೆ ಮಾಡಿ. ಯಾವಾಗ? 89ರಲ್ಲಿನೇ ಮಾಡಿ 10 ಮುಂಚಿತವಾಗಿ ಮಾಡಿ health for all by 2000. 2025 ಬಂದು ಸಹಿತ ಇನ್ನೂ ಆರೋಗ್ಯ ಆಗಿಲ್ಲ, ನಮ್ಮ ಪರಿಪೂರ್ಣ ಆರೋಗ್ಯ ಅಲ್ಲ, ರೋಗಗಳು ಜಾಸ್ತಿ ಆಗಿದ್ದಾವೆ, ಆಸ್ಪತ್ರೆಗಳು ಜಾಸ್ತಿ ಆಗಿದ್ದಾವೆ. ಇನ್ನು ಆರೋಗ್ಯ ಸೇವೆಗಳು ಅಂದ್ರೆ ಜನರಿಗೆ ನಾವು ಈಗ ಆಸ್ಪತ್ರೆಗಳ ಮುಖಾಂತರ, ಆರೋಗ್ಯ ಕಾರ್ಯಕರ್ತರ ಮುಖಾಂತರ ನಾವು ಸೇವೆಗಳನ್ನು ಜನರಿಗೆ ಕೊಡ್ತೇವೆ. ಅದಕ್ಕೊಂದಿಷ್ಟು ಮಾಪನಗಳು, ಆರೋಗ್ಯ ಸೇವೆಗಳನ್ನು ಹ್ಯಾಂಗೆ ಕೊಡ್ತೇವೆ, ಅದು ಹೆಂಗೆ ಇರ್ತೈತಿ, ಗುರಿ ಇರ್ತೈತಿ, ಅದು ಸಾಧನೆ ಅದ್ರ ಮೇಲೆ ಆಯ್ತು. ಇನ್ನು ಕೊನೆಯದಾಗಿ ಜೀವನ ಶೈಲಿ ಈಗ ಸೇರಿಸ್ಕೊಂಡಿದ್ದಾರೆ WHO ಇದುವರೆಗೆ ಇದ್ದಿದ್ದಿಲ್ಲ. ಇಲ್ಲಿ ಒಂದು ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. WHO ಏನಿತ್ತು, ಫಿಸಿಕಲ್, ಮೆಂಟಲ್, ಸೋಷಿಯಲ್ ಇಷ್ಟೇ. ಆದ್ರೆ ಆಯುರ್ವೇದದ ಪ್ರಸನ್ನ ಆತ್ಮ ಇಂದ್ರಿಯ ಮನ.